ನಮಸ್ತೆ, news karnataka 1 ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆ ತಾಲೂಕು ಕೊಳಲ ಹೋಬಳಿಯ ಹೊಸಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕು ಕೊಳಲ ಹೋಬಳಿಯ ಹೊಸಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಗಮಿಸಿದ್ದ ಅತಿಥಿಗಳು ಕಡಿ ಮತ್ತು ಒನಕೆಯಿಂದ ಭತ್ತ ಕುಟ್ಟುವ ಮೂಲಕ ಹಳ್ಳಿ ಸೊಗಡಿನಂತೆಯೇ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿಯೇ ಈ ತರಹದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಿರೋದು ಮೊಟ್ಟ ಮೊದಲ ಬಾರಿಯಾಗಿದೆ. ಏನೋ ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಂದ ಕೋಲಾಟ, ಡೊಳ್ಳು ಕುಣಿತ, ಕಂಸಾಳೆ, ಕೊಡವ ಕುಣಿತ, ಹುಲಿ ಕುಣಿತ, ವೀರಗಾಸೆ, ಪಟಕುಣಿತ, ಭರತನಾಟ್ಯ, ಕಥಕ್ಕಳಿ, ನಂದಿಧ್ವಜ, ಕಥಕ್, ಯಕ್ಷಗಾನ, ಭಕ್ತ ಪ್ರಹ್ಲಾದ ನಾಟಕದ ರೂಪಕ, ವೀರ ವನಿತೆ ಓಬವ್ವ ರೂಪಕ ಇನ್ನು ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಶಾಲಾ ವಾರ್ಷಿಕೋತ್ಸವವು ವೈಭವದಿಂದ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವರಾದಂತಹ ನಾಯಿದ್ ಜಂಜಂರವರು ಮಾತನಾಡಿ, ಶಿಕ್ಷಣದಿಂದ ಏನಾದರೂ ಸಾಧಿಸಬಹುದು, ಮೊದಲು ಮಕ್ಕಳನ್ನ ಓದಲು ಬಿಡಿ. 18 ವರ್ಷ ತುಂಬುವುದರ ಮುಂಚೆಯೇ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ತಿದ್ದೀರಿ. ಆ ಹೆಣ್ಣು ಮಗಳ ಮೇಲೆ ನಂಬಿಕೆ ಇಟ್ಟು ವಿದ್ಯಾಭ್ಯಾಸ ಮಾಡಿಸಿದ್ರೆ ಮುಂದೆ ಅದೇ ಹೆಣ್ಣು ಮಗಳು ನಿಮ್ಮನ್ನ ಸಾಕ್ತಾಳೆ ಅಂತ ಹೇಳಿ ಬಾಲ್ಯ ವಿವಾಹದ ಮೂಢನಂಬಿಕೆ ಇರುವ ಜನರಿಗೆ ಅರಿವನ್ನ ಮೂಡಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಮೂರ್ತಿ, ಕೃಷ್ಣಯ್ಯ, ಕೆಂಪ ನರಸಿಂಹಯ್ಯ, ಮಂಜುನಾಥ್, ಅರವಿಂದ್ ಉಪ್ಪಿ, ಮಲ್ಲಿಕ್ ರಾವುತನಹಳ್ಳಿ, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಶಾಲಾ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಎಸಿ ಅಂದ್ರೆ ಯಾರು? ತಹಸೀಲ್ದಾರ್ಗಿನ್ನ ದೊಡ್ಡವರು, DC, AC. ನೀವು ಎಲ್ಲ ಈ ಮೇಡಮ್ ಅನ್ನ ಯಾಕೆ ಕರ್ಸಿದೀವಿ ಇವತ್ತು ಅಂದ್ರೆ, ನೀವೆಲ್ಲರೂ ಹಿಂಗ ಆಗ್ಬೇಕು. ಮೇಡಮ್ ಎಲ್ಲರೂ ಒಂದ್ಸರಿ ನೋಡ್ರಿ, ಇವ್ರು ಓದಂಗೆ ಓದ್ಬೇಕು, ಇವ್ರು ಆದಂಗೆ ಆಗ್ಬೇಕು. ಅವಾಗ ಮಾತ್ರ ಜೀವನ ಸಾರ್ಥಕ ಆಗ್ತೈತೆ. ಹಂಗಾಗಿ ಮೇಡಮ್ ಅನ್ನ ಕರ್ಸಿ ಎರಡು ಮಾತಾಡಕ್ಕಲ್ಲ, ನಮ್ಮ ಊರಿನ ಹೆಣ್ಮಕ್ಳಲ್ಲಿ ಯಾರಾದ್ರೂ ಒಬ್ರು ಎಸಿ ಆಗ್ಬೇಕು, ಇವ್ರು ನೋಡಿ ಇವರಂತೆ ಆಗಿ ತೋರಿಸ್ತೀರಾ ಅಂತ ಹೇಳಿ ನಿಮ್ಮನ್ನ ಮೇಡಮ್ ಅನ್ನ ಕರ್ಸಿದೀವಿ. ನಿಮ್ಮ ಮನಸ್ಸಲ್ಲಿ ಇವತ್ತು ಅಚ್ಚಳಿದಂಗೆ ಒಂದು ಸಂಕಲ್ಪ ಮಾಡ್ರಿ, ನಾವು ಕೂಡ ಎಸಿ ಮೇಡಮ್ ತರ ನಾನು ಎಸಿ ಆಗ್ತೀನಿ, ನಾನು DC ಆಗ್ತೀನಿ, ನಾನು ತಹಸೀಲ್ದಾರ್ ಆಗ್ತೀನಿ ಅಂತ ಮಕ್ಕಳ ನೀವು ಮನ್ಸು ಮಾಡ್ರೆ ಮಾತ್ರ ಆಗ್ತೀರಾ. ಅದಕ್ಕೆ ನಮ್ಮ ಊರಿನ ಪರಿಸರ ನನಗೆ ಚೆನ್ನಾಗಿ ಗೊತ್ತು. ಹಂಗಾಗಿ ಅಂತ ಒಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ತಾಹಿರ ಮೇಡಮ್ನವರೇ, ಮತ್ತೊಬ್ಬ ನನ್ನ ಆತ್ಮೀಯರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನನ್ನ ಮಾವ ಅಂತಾರೆ, ನಾನು MLA ಮಾಡ್ತೀನಿ ಅಂತಾರೆ, ಏನೂ ಮಾಡಲ್ಲ, ಸುಮ್ಮನೆ ಭಾಷಣ ಹೊಡಿತಾರೆ. ಆದಂತ ಡಾಕ್ಟರ್ ನಾಗಣ್ಣ ಸಾಹೇಬ್ರೆ ಹಾಗೂ ನನ್ನ ಆತ್ಮೀಯ ಸಹೋದರ ಶಿವಕುಮಾರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಜನಪದ ಕಲಾವಿದೆ ಮಾತೃಶ್ರೀ ಆದಂತ ನನ್ನ ತಾಯಿಯರೇ, ಹಾಗೂ ಈ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನಮ್ಮ ಊರು ಏನು ಎತ್ತ, ನಮ್ಮೂರಿನ ಸೊಗಡು, ನಮ್ಮೂರಿನ ಮಣ್ಣಿನ ವಾಸನೆ, ನಮ್ಮೂರಿನ ಜನಗಳ ವಾಸನೆ, ಅದು ನನಗೆ ಚೆನ್ನಾಗಿ ಗೊತ್ತು. ನಾನು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರೋನೆ, ಹೆಚ್ಚಿಗೆ ಹೇಳಕ್ ಹೋಗಲ್ಲ. ನಮ್ಮೂರು ಬೆಟ್ಟ ಹೆಂಗಿದೆಯೋ ನಮ್ಮ ಊರಿನ ಜನ ಹಂಗಿದ್ರು. ಏನೋ ಅಷ್ಟೊಂದು ಮಕ್ಕಳನ್ನ ಕಡ್ದು ತಿದ್ದಿ ಏನೋ ಒಂದು ಡ್ಯಾನ್ಸ್ ಮಾಡಿ ಒಂದು ಆಕಾರ ಕೊಡ್ತಕ್ಕಂಥ ಎಲ್ಲ ಶಿಕ್ಷಕ
ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಬಹುಶಃ ಅವರ ಅವಧಿನಲ್ಲಿ ಕೋಳಾಲದಲ್ಲಿ ಅಂಬೇಡ್ಕರ್ ವಸತಿ ಶಾಲೆ ಇದೆ, ಸಿದ್ದರಬೆಟ್ಟದಲ್ಲಿದೆ, ಈ ಕಡೆ ತೀರ್ಥ ಕಡೆ 7 ಶಾಲೆಗಳು ವಿತ್ ಹಾಸ್ಟೆಲ್ ಸಮೇತ ಇದೆ. ಒಂದೊಂದು ಶಾಲೆಯಲ್ಲಿ 200-300 ಮಕ್ಕಳು ಸೇರ್ಕೊಳ್ಳುವಂಥ ವ್ಯವಸ್ಥೆಗಳಿದ್ದಾವೆ. ನಿಮ್ಗೇನಂದ್ರೆ ನಿಮ್ಮ ಮಕ್ಕಳು ಹಾಸ್ಟ್ಲಿಗೆ ಹೋಗ್ಬಾರ್ದು, ಅವನು ದನ ಮೇಯ್ಸ್ಕೊಂಡಿದ್ದು ನನ್ನ ಕಣ್ಣು ಮುಂದಿರಬೇಕು, ಕಳ್ತನ ಮಾಡ್ರೆ ನನ್ನ ಕಣ್ಣು ಮುಂದಿರಬೇಕು ಅಂತ. ನಿಮ್ಮ ಗ್ರಾಮಕ್ಕೆ ನೀವು ಕರೆದಿದ್ರು ಪ್ರತಿ ಸಾರಿ ನಾವೆಲ್ಲ ಯಾಕೆ ಬರ್ತೀವಿ ಅಂತ ಹೇಳಿದ್ರೆ, ಇಡೀ ತಾಲೂಕಲ್ಲಿ ಹೊಸಕೋಟೆ ಗ್ರಾಮ ಮಾದರಿಯ ಗ್ರಾಮ ಆಗಬೇಕು, ಈ ಶಾಲೆ ಮಕ್ಕಳು ಅಕ್ಷರಸ್ಥರಾಗಬೇಕು ಅಂತ. ಈ ಶಾಲೆಗೆ ಬಂದಂಥ ಶಿಕ್ಷಕರು ವಿಭಿನ್ನವಾದಂಥ ಪ್ರಯತ್ನವನ್ನು ಮಾಡಿ ಇವತ್ತು ನಾವೆಲ್ಲ ಎತ್ತಿನ ಗಾಡೀಲಿ ನಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿಲ್ಲ, ಎತ್ತಿನ ಗಾಡೀಲಿ ಒಂದು ಸೈಕಲ್ ಯಾರೋ ಊರಲ್ಲಿ, ನಮ್ಮೂರಲ್ಲೂ ಬಡತನ ಇತ್ತು, ಸೈಕಲಲ್ಲಿ ಅಷ್ಟು ದೂರ ಕರ್ಕೊಂಡು ಹೋಗೋದ್ರೆ 2 ರೂಪಾಯಿ ಕೊಡು ಅನ್ನೋನು. ನಿಮ್ಮೂರಿನ ಮಕ್ಕಳು ವಿಮಾನದಲ್ಲಿ ಓಡಾಡಿದರೆ, ರೈಲಲ್ಲಿ ಓಡಾಡಿದರೆ, ಇವತ್ತು ಪಕ್ಕದಲ್ಲಿರುವಂಥ ಒಂದು ಹೆಡ್ ಮಾಸ್ಟರ್ ನಿಮ್ಮ ಶಾಲೆಗೆ ಕರ್ಸೋಕ್ಕಾಗೋದಿಲ್ಲ. ಒಬ್ಬ ತುಮಕೂರು ವಿಶ್ವವಿದ್ಯಾಲಯ ಒಬ್ಬ ಕುಲಸಚಿವರು ನಿಮ್ಮ ಊರಿಗೆ ಬಂದು ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಹೊಸಕೋಟೆ ಜನಕ್ಕಿರುವಂಥ ತಾಕತ್ತು ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ನೀವು ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ಸಂಸ್ಕಾರವಂತರನ್ನಾಗಿ ಮಾಡಿ.
ಶಿಕ್ಷಣ ಫಸ್ಟ್ ಇತ್ತು, ಬಡವರಿಗೆ ಮಡಗ್ದಂಗಿರು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು. ಈಗ ಏನು ಇಲ್ಲ. ಶಿಕ್ಷಣದಿಂದ ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ಈಗ ನಾನೇ ಅಂತ ಯಾವ್ದೋ ಒಂದ್ ಸಾಬ್ ಹುಡುಗಿ ಯಾರ್ದೋ ಮನೇಲಿ ಮದ್ವೆ ಮಾಡ್ಕೊಂಡು ಒಂದ್ ನಾಲ್ಕೈದು ಮಕ್ಳು ಎತ್ಕೊಂಡು ಯಾರ ಮನೇಲಿ ಜೀತ ಮಾಡ್ಕೊಂಡಿರ್ತಿದ್ದೋ ಗೊತ್ತಿರ್ಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಿಂದ, ಆ ಒಂದು ಧೈರ್ಯದಿಂದ ಇವತ್ತು ನಾನು ಓದಿರೋದಕ್ಕೆ ನಾನು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಿಮ್ ಎಲ್ಲಾರ ಮನೆ ಹೆಣ್ಮಕ್ಳು ಗಂಡ್ಮಕ್ಳು ಇದನ್ನು ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ಕನ್ಸ್ ಕಾಣೋದಕ್ಕೆ ಬಿಡಿ ಮಕ್ಳಿಗೆ. ನಾವು ನೋಡ್ತಾ ಇದ್ದೀವಿ, ಇನ್ನು ಮಕ್ಳಿಗೆ 18 ವರ್ಷ ಆಗಿರಲ್ಲ, ಮದ್ವೆ ಮಾಡ್ಬಿಡ್ತಾರೆ. ಒಂದ್ ಉದಾಹರಣೆ ಕೊರಟಗೆರೆಗೆ ಕೊಡ್ತೀನಿ. ನಾನ್ ಕೊರಟಗೆರೆಗೆ ತಹಶೀಲ್ದಾರ್ ಸ್ಟಾರ್ಟಿಂಗ್ ಬಂದಾಗ SSLC exam preparatory exams ನಡೀತಾ ಇತ್ತು. ಅವಾಗ ಸ್ಕೂಲ್ ಡ್ರಾಪ್ ಔಟ್ಸ್ ಯಾರ್ಯಾರಿದ್ದಾರೆ ಚೆಕ್ ಮಾಡಿ, ನಾನು BEO inspector ಅವರೆಲ್ಲ ಮನೆ ಮನೆಗೆ ಹೋದ್ವಿ, ಯಾವ ಯಾವ ಮಕ್ಕಳು ಎಕ್ಸಾಮ್ ಬರಿತಾ ಇಲ್ಲ ಅಂತ. ಎಷ್ಟೊಂದ್ ಜನ ಟೀಚರ್ಸ್ ತೋರಿಸಿದ್ರು, ಈ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ, ಆದ್ರೆ ಅವರು ಎಕ್ಸಾಮ್ ಬರೆಯೋದಕ್ಕೆ ಬರ್ತಾ ಇಲ್ಲ. ಅವ್ರ ಮನೆಗಳಿಗೆ ಹೋದ್ರೆ ತಾಯಂದಿರು ಹೇಳ್ತಾರೆ, ಇಲ್ಲ ಮೇಡಮ್ ನಮ್ಮ ಮನೇಲಿ ಹಂಗೆಲ್ಲ ಕಳ್ಸಲ್ಲ, ಮರ್ಯಾದೆ ಹೋದ್ರೆ ನೀವು ಬರ್ತೀರಾ? ಏನ್ ಮರ್ಯಾದೆ ಹೋಗೋದು? ಹೆಣ್ಮಕ್ಳ ಮೇಲೆ ಫಸ್ಟ್ ನೀವು ಭರವಸೆ ಇಡಿ. ನೀವು ಭರವಸೆ ಇಟ್ರೆ ನೀವು ಮದ್ವೆಗೆ ಏನ್ ಖರ್ಚು ಮಾಡ್ತೀರೋ ಅದು ಹೆದರ್ಕೊಂಡ್ ಮಾಡ್ತೀರಾ ಮದ್ವೆನ. 18 ವರ್ಷದ ಒಳಗೆ ಮಾಡ್ತಾರೆ. ಒಂದು ಆ ಉದಾಹರಣೆ ಕಂಪ್ಲೀಟ್ ಮಾಡ್ತೀನಿ. ಹೋದ್ವಿ ಒಂದ್ ಮನೆ ಹತ್ರ. ಮನೆ ಹತ್ರ ಹೋದಾಗ ಅವ್ರು ಹೇಳಿದ್ರು, ಇಲ್ಲ ನಾವು ಎಕ್ಸಾಮ್ ಬರ್ಸಲ್ಲ ಅಂತ. ಎಷ್ಟೇ ಹೇಳಿದ್ರು ಅವ್ರು ಕೇಳಲಿಲ್ಲ, ಎಕ್ಸಾಮ್ ಬರ್ಸ್ಲೂ ಇಲ್ಲ. ಅಮ್ಮ ಹುಡುಗಿಗೆ ಮದ್ವೆ ಮಾಡ್ಬಿಟ್ರು. ಆಗಿದ್ದು ಒಂದ್ 6 ತಿಂಗಳಿಗೆನೆ ಅವ್ರ ತಾಯಿ ಅವ್ರ ತಂದೆ ಬಂದು ಕಾಲಿಟ್ಕೊಂಡ್ರು. ಏನು ಅಂತ ಅಂದ್ರೆ ತುಂಬಾ ಚಿತ್ರ ಹಿಂಸೆ ಕೊಡ್ತಾರೆ. ಯಾವ ತರ ಆಕ್ಷನ್ ತಗೊಳ್ಳೋದು?
ಈಗ ಆಕ್ಷನ್ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಫಸ್ಟ್ ತಂದೆ ತಾಯಿ ಒಳಗಡೆ ಹಾಕ್ತಾರೆ. ಯಾಕಂದ್ರೆ 18 ವರ್ಷದ ಒಳಗೆ ಮಗುಗೆ ಮದುವೆ ಮಾಡ್ಬಿಟ್ಟಿದ್ದಾರೆ. ಆ ಹುಡುಗಿ ಪ್ರೆಗ್ನೆಂಟ್ ಬೇರೆ, 3 ತಿಂಗಳು 4 ತಿಂಗಳು ಪ್ರೆಗ್ನೆಂಟ್ ಬೇರೆ, ಪಾಸ್ಕೋ ಕೇಸ್ ಬೇರೆ ಬುಕ್ ಆಗುತ್ತೆ. ತಂದೆ ತಾಯಿ ಮೇಲೆ ಆಗುತ್ತೆ ಫಸ್ಟ್, ಆಮೇಲೆ ಗಂಡನ ಮೇಲೆ. ನೀವು ಯೋಚನೆ ಮಾಡ್ಬೇಕು ಇದನ್ನ. ಹೆಣ್ಮಕ್ಳಿಗೆ ನೀವ್ ಏನ್ ಮದ್ವೆಗೆ ಅಂತ ಕೂಡಿಟ್ಟಿದ್ದೀರೋ ಆ ದುಡ್ಡಲ್ಲಿ ಬರೀ ಓದೋದಕ್ ಬಿಡಿ ಅವರು. ಈಗ ಗೌರ್ಮೆಂಟ್ ಇಂದಾನೆ ಫ್ರೀ ಆಗಿ ಅವ್ರು 10th ವರೆಗೂ ಓದ್ಕೋಬಹುದು. ಫಸ್ಟ್ PU, second PU ಅದೆಲ್ಲ ಗೌರ್ಮೆಂಟ್ ಕಾಲೇಜಸ್ ಅಲ್ಲೇ ಓದಿಸಿ. ಅವ್ರು ಬರೀ ಡಿಗ್ರಿ ಮಾಡ್ಬಿಟ್ರೆ ನೀವು ನೋಡಿ, ನಿಮ್ ಲೈಫ್ ಅಲ್ಲಿ, ಅವ್ರ ಜೀವನದಲ್ಲಿ, ಬೇರೆಯವ್ರ ಜೀವನದಲ್ಲಿ ಹೇಗ್ ಬದಲಾವಣೆ ತರ್ತಾರೆ ಅಂತ ನೋಡಿ. ನಾನ್ ನಿಮ್ಗೆಲ್ಲರಿಗೂ ಗ್ಯಾರಂಟಿ ಕೊಡ್ತೀನಿ, ಅವ್ರು ವಿದ್ಯಾವಂತರಾದ್ರೆ 50% ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ನೀವು ಗ್ಯಾರಂಟಿ ಕೊಡ್ತೀರಾ? ಬರೀ ಅವ್ರನ್ನ ಮದ್ವೆ ಮಾಡ್ಬಿಟ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಅಂತ ನೀವು ಗ್ಯಾರಂಟಿ ಕೊಡ್ತೀರಾ ಯಾರಾದ್ರೂ ತಂದೆ ತಾಯಿದಿರು? ಎಷ್ಟೊಂದ್ ಜನ ಹೆಣ್ಮಕ್ಳಿದ್ದೀರಾ ಇಲ್ಲಿ ನೋಡಿ, ತುಂಬಾ ಚಿಕ್ಕ ಚಿಕ್ಕ ವಯಸ್ಸು, ತಾಳಿ ಕುತ್ತಿಗೆಯಲ್ಲಿ ತಾಳಿ ಹಾಕೊಂಡಿದ್ದೀರಾ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರು? ಅಟ್ಲೀಸ್ಟ್ ವಿದ್ಯೆ ಇದ್ರೆ ಏನೋ ಒಂದು ಯಾವ್ದಾದ್ರು ಒಂದು ಸ್ಕೂಲ್ ಅಲ್ಲ, ಒಂದು ಕಾಲೇಜಲ್ಲಿ ಅಟೆಂಡರ್ ಕೆಲಸ ಆದ್ರೂ ಮಾಡ್ಕೊಂಡು ಜೀವನ ಮಾಡ್ಬೋದು. ಗಂಡನ ಮೇಲೆ ಡಿಪೆಂಡ್ ಆಗಿರ್ತೀರಾ. ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಒಂದು ಕೊತ್ತಂಬರಿ ತರ್ಬೇಕು ಅಂದ್ರೆ ಅವ್ರ ಹತ್ರ ದುಡ್ಡು ಕೇಳ್ಬೇಕು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
news Karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.